ಹಾಯ್ ಎಲ್ರಿಗೂ ನಮಸ್ಕಾರ. custard fruit salad ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ತುಂಬ ಈಸಿಯಾಗಿ ಆದಷ್ಟು ಬೇಗ ಟೇಸ್ಟಿಯಾಗಿ ಕೂಡ ಮಾಡ್ಕೋಬೋದು. ಮನೆಯಲ್ಲಿ ಏನಾದರೂ Fruits ಇದ್ದು ಹಾಗೆ ತಿನ್ನೋಕ್ಕೆ ಆಗ್ತಿಲ್ಲ ಅಂದಾಗ ಈ ಥರ ಸ್ವೀಟ್ ಮಾಡ್ಕೊಂಡು ತಿಂದರೆ ಎಲ್ರಿಗೂ ಇಷ್ಟ ಆಗುತ್ತೆ. ಯಾರಾದರೂ ಬಂದಾಗ ಗೆಸ್ಟ್ಗೂ ಕೂಡ ಇದನ್ನು ಕೊಡ್ಬೋದು, ಅಷ್ಟೇ ಟೇಸ್ಟಿಯಾಗಿ ಕೂಡ ಇರುತ್ತೆ. ನೀವು ಒಂದ್ಸಲ ಮನೆಯಲ್ಲಿ ಟ್ರೈ ಮಾಡಿ. ಮೊದಲಿಗೆ ನಾನಿಲ್ಲಿ 1 ಲೀಟ್ರ್ ಆಗುವಷ್ಟು ಹಾಲನ್ನ ತೊಗೊಂಡಿದ್ದೀನಿ. ಅದನ್ನು ಕುದಿಯೋದಕ್ಕೆ ಇಟ್ಟಿದ್ದೀನಿ. ಬೇಕು ಅಂದರೆ ಸ್ವಲ್ಪ ನೀರು ಹಾಕ್ಕೋಬೋದು, ಜಾಸ್ತಿ ಹಾಕೋಬೇಡಿ, ಯಾಕಂದರೆ ಗಟ್ಟಿ ಇಲ್ಲ ಅಂದರೆ ಅಷ್ಟು ಚೆನ್ನಾಗಿರಲ್ಲ, ತೆಳು ಆಗಿಬಿಡುತ್ತೆ. ನಂತರ ಒಂದು ಚಿಕ್ಕ ಬಟ್ಟಲಿಗೆ ಒಂದೆರಡು ಟೇಬಲ್ ಸ್ಪೂನಷ್ಟು ಕಸ್ಟರ್ಡ್ ಪೌಡರ್ನ ಹಾಕ್ಕೊಂಡಿದ್ದೀನಿ. ಆ ಪ್ಯಾಕೆಟು ನಿಮಗೆ ಅಂಗಡಿಯಲ್ಲೂ ಕೂಡ ಸಿಗುತ್ತೆ. ಅದನ್ನು ತೊಗೊಬಂದು ಆ ಪೌಡರ್ನ ಹಾಕಿ ಅದಕ್ಕೆ ಸ್ವಲ್ಪ ನೀರು ಅಥವಾ ಹಾಲು ಯಾವುದಾದ್ರೂ ಹಾಕ್ಕೊಂಡು ಮಿಕ್ಸ್ ಮಾಡಿ ಯಾವುದೇ ಗಂಟಿಲ್ಲದೆ ಇರೋ ಥರ ತೆಳ್ಳಗೆ ಮಾಡ್ಕೋಬೇಕು. ನಂತರ ಹಾಲು ಕುದಿಬೇಕಾದ್ರೆ ಅದಕ್ಕೆ ಸ್ವೀಟ್ಗೆ ಎಷ್ಟು ಬೇಕೋ ಅಷ್ಟು ಸಕ್ಕರೆನ ಹಾಕ್ಕೊಂಡು ಕುದಿಯೋದಕ್ಕೆ ಬಿಡಬೇಕು. ಸಕ್ಕರೆ ಎಲ್ಲ ಕರಗಿದ ಮೇಲೆ ಈ ಕಸ್ಟರ್ಡ್ ಪೌಡರ್ ಏನು ಕಲಸಿ ಇಟ್ಟಿರ್ತೀರ ಅದನ್ನು ಕೂಡ ಹಾಕ್ಕೊಬೇಕು. ಅದು ಒಂದು ಕುದಿಯ ಬರೋವರೆಗೂ ವೆಯ್ಟ್ ಮಾಡಬೇಕು. ಯಾವುದೇ ಗಂಟು ಆಗದೆ ಇರೋ ಥರ ಹಾಗೆ ತಿರುಗ್ತಾ ಇರಬೇಕು. ನಂತರ ಅದು ಸ್ವಲ್ಪ ಗಟ್ಟಿನೂ ಕೂಡ ಆಗುತ್ತೆ, ಯಾವುದೇ ಗಂಟು ಕೂಡ ಆಗಲ್ಲ. ಸ್ವಲ್ಪ ಕುದಿ ಬಂದಮೇಲೆ ಸ್ಮೆಲ್ಲೆಲ್ಲ ಹೋದ್ಮೇಲೆ ಹಾಲು ಅಥವಾ ಕಸ್ಟರ್ಡ್ ಪೌಡರ್ ಯಾವುದೇ ಇರಲಿ ಅದರ ಸ್ಮೆಲ್ ಹೋದ್ಮೇಲೆ ಗ್ಯಾಸ್ ಸ್ಟವ್ನ ಆಫ್ ಮಾಡಿ ವೆಯ್ಟ್ ಮಾಡಬೇಕು. ಫುಲ್ಲು ಆರೋವರೆಗೂ, ಯಾವುದೇ ಬಿಸಿ ಇಲ್ಲದಿರೋ ಥರ ಹಾಲು ಆರಬೇಕು, ಆ ಥರ ವೆಯ್ಟ್ ಮಾಡಬೇಕು. ಅಷ್ಟರೊಳಗಡೆ ನಾನು ಫ್ರೂಟ್ಸ್ನ ತೊಗೊಂಡಿದ್ದೀನಿ. ಆ್ಯಪಲ್ಲು, ದಾಳಿಂಬೆ, ಬನಾನಾ, ಗ್ರೇಪ್ಸು. ನೀವು ಇನ್ನೂ ಬೇರೆ ಯಾವ್ದಾದ್ರು ಫ್ರೂಟ್ಸ್ನೂ ಕೂಡ ಹಾಕ್ಕೊಬೋದು. ಇಷ್ಟನ್ನು ಚಿಕ್ಕದಾಗಿ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಲು ಆರಿದ ತಕ್ಷಣ ಇದನ್ನು ಪೂರ್ತಿಯಾಗಿ ಹಣ್ಣನ್ನು ಅದರೊಳಗಡೆ ಹಾಕ್ತೀನಿ. ಅದನ್ನು ಹಾಕಿ ಒಂದು ಅರ್ಧ ಗಂಟೆ ಫ್ರಿಜ್ಜಲ್ಲಿ ಕ್ಲೋಸ್ ಮಾಡಿ ಇಡಬೇಕು. ಇಟ್ಟರೆ custard fruit salad ತುಂಬ ಚೆನ್ನಾಗಿರುತ್ತೆ. ಏನು ಬಿಸಿ ಬಿಸಿ ಅಲ್ಲ, ತಂಪು ತಂಪಾಗಿ ಇದನ್ನು ಸ್ವೀಟ್ನ ತಿಂದರೆ ಸಖತ್ತಾಗಿರುತ್ತೆ. ಯಾರಿಗಾದರೂ ಕೊಟ್ಟು ನೋಡಿ, ಅಷ್ಟೇ ಟೇಸ್ಟಿಯಾಗಿರುತ್ತೆ. ಯಾರಪ್ಪ ಮಾಡಿದ್ದು ಅಂತ ಕೇಳ್ತಾರೆ. ನನ್ನ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೀವು ಒಂದ್ಸಲ ಈ ರೆಸಿಪಿನ ಮನೇಲಿ ಟ್ರೈ ಮಾಡಿ. Thank you.